Hello everyone, welcome back to my channel. ನೀವು ನೋಡ್ತಾ ಇದ್ದೀರಾ Ragini jashpari Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನು ಇವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ ಅಂತಂದರೆ, ಆ ರೀಸನ್, ಇವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಕ್ಕೆ ಒಂದು ರೀಸನ್ ಇದೆ. ಅದು ಏನು ರೀಸನ್ ಅಂದರೆ, ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸಿದ್ದೀನಲ್ಲ, ಅಂಕುರಂ ಸ್ಕೂಲು, ಅದು ಹೊಸ್ದಾಗಿ ಒಂದು ಅದೇ ಅದೇ ಥರ ಬ್ರ್ಯಾಂಚ್ನ ಮರಿಯಲ್ಲದ ಹತ್ರ ಹೊಸ್ದಾಗಿ ಸ್ಕೂಲ್ ಕಟ್ಸಿದ್ದಾರೆ. ಅದು ಓಪನಿಂಗ್ ಸೆರೆಮನಿ ಇದೆ ಇವತ್ತು. ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ, ನಮ್ಮನ್ನು, ನಮ್ಮ ಫ್ಯಾಮಿಲಿ ಎಲ್ಲರನ್ನೂ. ಅದಕ್ಕೇ ಇವತ್ತು ನಾನು, ನನ್ನ ಫ್ರೆಂಡ್ಸು, ಹಾಗೇ ನನ್ನ ಫ್ರೆಂಡ್ಸ್ ಅಂದರೆ ಬೇರೆಯವ್ರು ಯಾರೂ ಅಲ್ಲ ಅನ್ನೋದು ನಿಮಗೂ ಗೊತ್ತು, ನಮ್ಮ ಕುಟುಂಬದವರೇ ಅವರು. ನಮ್ಮ ಅಕ್ಕ, ಮಾಮೂಲಿ ನಮ್ಮ ಅತ್ತಿಗೆ ಸಂಗೀತ, ಹಾಗೆಯೇ ನಮ್ಮ ಹರಿಣಿ ಅಕ್ಕ, ಮಂಗಳ, ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆಯೇ ನನ್ನ ಮಗಳು ಫ್ರೆಂಡ್ಸ್ ಅವರ ತಾಯಿದಿರು ಬರ್ತೀನಿ ಅಂತ ಹೇಳಿದ್ದಾರೆ, ಅವರು ಕೂಡ ನನ್ನ ಫ್ರೆಂಡ್ಸು. ಯಾರ್ಯಾರೆಲ್ಲ ಹೋಗ್ತೀವಿ, ಹಾಗೆ ಸ್ಕೂಲು ಚೆನ್ನಾಗಿ ಚೆನ್ನಾಗಿ ಕಟ್ಸಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಸ್ಕೂಲ್ ಬಗ್ಗೆ ಓಪನಿಂಗ್ ಸೆರೆಮನಿ ಯಾವ ರೀತಿ ಇರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್.
ಗಾಯ್ಸ್ ನೋಡಿ, ಬಂದಿದ್ದಾರೆ ನಮ್ಮ ಸಿಸ್ಟರು ಮತ್ತು ಇವರು ಮನಸ್ವಿ ಅವ್ರ ತಾಯಿ, ನನ್ನ ಮಗಳು ಫ್ರೆಂಡು ಮನಸ್ವಿ ಬಂದಿದ್ದಾರೆ ಈಗ ನಮ್ಮ ಜೊತೆಗೆ ಹೋಗೋಕ್ಕೆ. ಹಾಗೆಯೇ ನಮ್ಮ ಸಂಗೀತ ಬಂದು ಜಾಯ್ನ್ ಆದ್ಲು. ನಾವು ಈಗ ಎಲ್ಲರೂ ವ್ಯಾನ್ ಮಾಡ್ಕೊಂಡಿದ್ವಿ ಮಾತಾಡಿಕೊಂಡು. ನೋಡಿ, ಈಗ ಎಲ್ಲರೂ ರೆಡಿಯಾಗಿದ್ದೀವಿ. ಮಂಗಳನೂ ಬಂದು ಜಾಯ್ನ್ ಆದರು.
ಗಾಯ್ಸ್ ನೋಡಿ, ಎಲ್ಲ ರೆಡಿಯಾಗಿದ್ದೀವಿ, ಈಗ ಹೊರಡ್ತಾ ಇದ್ದೀವಿ. ಆಯ್ ಮಾಡಿ ಎಲ್ರೂ.
ಓಕೆ, ಈಗ ವ್ಯಾನ್ ಬಂತು. ಸ್ವಲ್ಪ ಲೇಟಾಗೇ ಬಂದರು. ನಾವು 11:30ಗೆ ಹೊರಡೋಣ ಅಂದ್ಕೊಂಡಿದ್ವಿ, ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ. ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಇವರು ನಮ್ಮ ಪಕ್ಕದ ಮನೆಯವರೇ, ನಾಗರಾಜಣ್ಣ ಅಂತ. ಇವ್ರ ವ್ಯಾನ್ನೇ ಬುಕ್ ಮಾಡ್ಕೊಂಡಿದ್ವಿ ನಾವು.
ಹಾಯ್.
ಓಕೆ, ಈಗ ಎಲ್ಲರೂ ಹೊರಡೋಕೆ ಕುಂತಿದ್ದೀವಿ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ನೀವು. ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಕುಂತಿದ್ದೀವಿ. ಈಗ ಧ್ರುವನವ್ರ ತಾಯಿ ಕಾಲ್ ಮಾಡಿದೆ ನಾನು, ಅವರು ಬಂದು ಜಾಯ್ನ್ ಆಗ್ತಾರೆ ಈಗ. ಓಕೆ, ಬಂದೇ ಬಿಟ್ಟರು ಧ್ರುವನವ್ರ ತಾಯಿ. ಈಗ ಅವ್ರನ್ನೂ ಜಾಯಿನ್ ಮಾಡಿಕೊಂಡು ಈಗ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಂಕುರ್ ಗ್ಲೋಬ್ ಅಕಾಡೆಮಿ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಓಪನಿಂಗ್ ಇದೆ. ನಾವು ಗಿಫ್ಟ್ ಪರ್ಚೇಸಿಂಗಿಗೆ ಬಂದಿದ್ದೀವಿ ಈಗ ನಾವು. ನಾನು, ಧ್ರುವನವ್ರ ತಾಯಿ, ಹಾಗೇನೆ ಮನಸ್ವಿ ಅವ್ರ ತಾಯಿ, ಮೂರು ಜನನು ಈಗ ನಾವು ಗಿಫ್ಟ್ ಏನಾದ್ರು ತೊಗೊಳ್ಳೋಣ ಅಂತ ಈಗ ಗಿಫ್ಟ್ ಅಂಗಡಿಗೆ ಬಂದಿದ್ದೀವಿ. ಓಕೆ, ಈಗ ಗಿಫ್ಟ್ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಈಗ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ ನಾವು.
ಮರಿಯಾಲದಲ್ಲಿ ಇರೋದು ಅದು ಸ್ಕೂಲು. ಈಗ ನಾವು ಮರಿಯಾಲ ಕಡೆಗೆ ಜರ್ನಿ ಮಾಡ್ತಾ ಇದ್ದೀವಿ. ಜರ್ನಿ ಮಾಡ್ಬೇಕಾದ್ರೆ ಮಾತಾಡದೆ ಇರೋಕ್ಕಾಗುತ್ತಾ? ಸ್ವಲ್ಪ ಎಲ್ಲರೂ ಮಾತಾಡ್ಸೋಣ ಅಂತ ಸ್ವಲ್ಪ ಹಾಗೇನೆ ಮಾತಾಡಿಸ್ತಾ ಇದ್ದೆ.
ತಿಂಡಿ ಚಪಾತಿ ಮಾಡಿದೆ.
ದೋಸೆ.
ದೋಸೆ. ದೋಸೆ. ನೀವೇನ್ ಮಾಡಿದ್ರಿ ಹರಿಣಿ ಅವರೇ ತಿಂಡಿನ? ಶಾವಿಗೆ ಉಪ್ಪಿಟ್ಟ. ಸಂಗೀತ ಅವರೇ, ನೀವೇನ್ ತಿಂಡಿ ಮಾಡಿದ್ರಿ? ಪುಳಿಯೋಗರೆ. ಮಂಗಳಮ್ಮ ನೀವು? ಶ್ವೇತ ಅವರೇ ನೀವು ಇಡ್ಲಿ ಮಾಡಿದ್ರಾ? Good good.
Guys, Chamarajanagar to ಮೈಸೂರಿಗೆ ಹೋಗೋ ರೋಡು ಇದು ನಾವು ಹೋಗ್ತಾ ಇರೋದು. ಈಗ ಆ್ಯಕ್ಚುಲಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ ನಾವು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಬ್ರಿಡ್ಜು. ಬ್ರಿಡ್ಜ್ ಮೇಲಿಂದ ಹೋಗ್ತಾ ಇದ್ದೀವಿ ಈಗ ನಾವು. ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ನೋಡಿ, ರೈಲ್ವೆ ಟ್ರ್ಯಾಕ್ ಕಾಣ್ತಾ ಇದೆ ಪಕ್ಕದಲ್ಲೇ. ಟ್ರೈನು ಹೀಗೇನೆ ಪಾಸ್ ಆಗೋದು. ಓಕೆ, ಈಗ ನಾವು ಮರಿಯಾಲದ ಹತ್ರ ಬಂದಿದ್ದೀವಿ. ಇನ್ನೇನೋ ಸ್ಕೂಲ್ ಹತ್ತತ್ರ ಇದ್ದೀವಿ ಗೈಸ್. ನೋಡಿ, ಇದೇ ಸ್ಕೂಲು, ಅಂಕುರಂ ಗ್ಲೋಬಲ್ ಅಕಾಡೆಮಿ ಅಂತ ಸ್ಕೂಲ್ ನೇಮು. ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೇದಾಗಲಿ, ಆಲ್ the best ಹೇಳ್ತಾ ಹೋಗ್ತಾ ಇದ್ದೀವಿ ಈಗ ನಾವು. ನೋಡ್ತಾ ಇದ್ದೀರಾ, ಮೇನ್ ರೋಡಲ್ಲೇ ಇದೆ ಸ್ಕೂಲು. ಓಕೆ, ಈಗ ನಾವು ಸ್ಕೂಲ್ ಹತ್ರ ಬಂದಿದ್ದೀವಿ, ವ್ಯಾನ್ ಇಳ್ದಿದ್ದೀವಿ, ನೋಡ್ತಾ ಇದ್ದೀರಾ. ಈಗ ನಾವು ಸ್ಕೂಲ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಹೋಗ್ಬೇಕಾದ್ರೆ 12:30 ಆಗಿತ್ತು ಟೈಮು. ಇನ್ನೂ ಪೂಜೆ ನಡೀತಾ ಇತ್ತು. ಪೂಜೆ ಏರ್ಪಾಡು ಮಾಡಿದರು. ಇವರೇ ಕನ್ನಿಕಾ ಮ್ಯಾಮ್, ಹಾಗೆ ಇವರು ಆದರ್ಶ್ ಸರ್ ಅಂತ. ಅವರಿಬ್ಬರು ಮುದ್ದಾದ ಹೆಣ್ಮಕ್ಳು. ಇವರೇ ಈ ಸ್ಕೂಲ್ನ ಕಟ್ಸಿರೋದು. ಹಾಗೆಯೇ ನೋಡಿ ಯಾವ್ಯಾವ ರೀತಿ ಪೂಜೆಗಳನ್ನೆಲ್ಲ ಇಡಿಸಿದ್ರು, ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತ. ನಾವು ಹೋಗಿ ಈ ಪೂಜೆಲಿ ಭಾಗಿಯಾದ್ವಿ.
ಪೂಜೆ ಎಲ್ಲ ನೋಡ್ತಾ ನಿಂತಿದ್ವಿ. ಹಾಗೆಯೇ ಸ್ವಲ್ಪ ಸ್ಕೂಲೆಲ್ಲ ಯಾವ ರೀತಿ ಇದೆ, ಕ್ಲಾಸ್ ರೂಮ್ಸ್ ಎಲ್ಲ ಅಂತ ನೋಡೋಣ ಅಂದ್ಕೊಂಡು ಬಂದಿದ್ದೀವಿ. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಎಜುಕೇಷನ್ ಅಂತೂ ಫಸ್ಟ್ ಕ್ಲಾಸಾಗಿದೆ. ತುಂಬ ಚೆನ್ನಾಗಿ ಮಕ್ಕಳನ್ನ ವಿದ್ಯಾಭ್ಯಾಸದ ಕಡೆ ಗಮನ ಚೆನ್ನಾಗಿ ಹರಿಸ್ತಾರೆ ಇವರು. ನಮ್ಮ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಓದ್ತಾರೆ. ನೋಡಿ, ತುಂಬ ಜನ ಗೆಸ್ಟೆಲ್ಲ ಬಂದಿದ್ದಾರೆ. ಇವರು ಲಕ್ಷ್ಮಿ ಮ್ಯಾಮ್ ಮತ್ತು ಐಶು ಮ್ಯಾಮ್ ಅಂತ ನಮ್ಮನ್ನು welcome ಮಾಡಿದ್ರು. ತುಂಬ ಖುಷಿ ಆಯಿತು ಇವರಿಬ್ಬರು ನೋಡಿ ನಮಗೆ. ತುಂಬ ಫ್ರೆಂಡ್ಲಿಯಾಗಿರ್ತಾರೆ ಟೀಚರ್ಸು. ಮಕ್ಳಿಗಂತೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಪಾಠನೆಲ್ಲ. ತುಂಬ ಫ್ರೆಂಡ್ಲಿಯಾಗಿರ್ತಾರೆ ಮಕ್ಕಳ ಜೊತೆಯೂ. ಇವ್ರು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ನಮಗೆ.
ಇವರೇ ಐಶ್ವರ್ಯ ಮ್ಯಾಮ್.
ಎಲ್ರೂ welcome ಮಾಡ್ತಾಯಿದ್ರು. ಧ್ರುವನವರಮ್ಮ ಬಂದೀಗ
ಆಂಟಿ, ಗೌರಿ ಆಂಟಿ, ಚೆನ್ನಾಗಿದ್ದೀರಾ?
ಎಲ್ರೂ welcome ಮಾಡ್ತಾಯಿದ್ರು. ಮನಸ್ವಿಯವ್ರ ತಾಯಿ ಮತ್ತು ಧ್ರುವನವ್ರ ತಾಯಿ, ಹಾಗೆ ನಮ್ಮನ್ನು ಎಲ್ರೂ welcome ಮಾಡಿದ್ರು. ತುಂಬ ಖುಷಿ ಆಯಿತು. ಪಾಪ ಎಲ್ಲರೂ ವಿಚಾರಿಸ್ಕೊತಾ ಇದ್ರು. ಹಾಗೆಯೇ ಮ್ಯಾಮ್ ಬನ್ನಿ ಒಂದು ಫೋಟೋ ತೊಗೊಳ್ಳೋಣ ಅಂತ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೆ. ಪಾಪ ಫೋಟೋ ತಗೊಳಕ್ಕೆ ಬಂದರು.
ಹಾಯ್.
ಹಾಯ್ ಗಾಯ್ಸ್, ಟೀಚರ್ಸ್ಗಳು ಪೇರೆಂಟ್ಸ್ಗಳನ್ನೆಲ್ಲ welcome ಮಾಡ್ತಾ ನಿಂತಿದ್ದಾರೆ. ಇವರು ಲಕ್ಷ್ಮಿ ಮ್ಯಾಮ್ ಅಂತ, ಇವರು ಐಶು ಮ್ಯಾಮ್ ಅಂತ.
ಹಾಯ್.
ಏನು ಹೇಳಬೇಕು? ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜಾಸ್ತಿ ಸಬ್ಸ್ಕ್ರೈಬ್.
ಅಂಕುರ್ ಗ್ಲೋಬಲ್ ಅಕಾಡೆಮಿಗೆ ಅಡ್ಮಿಷನ್ ಆಗಿ.
ಮ್ಯಾಮ್.
ಹೇಳಿ ಹೇಳಿ.
ನಮ್ಮದು ಹೊಸದಾಗಿ ಅಂಕುರ್ ಗ್ಲೋಬಲ್ ಅಕಾಡೆಮಿ ಓಪನ್ ಆಗ್ತಾ ಇದೆ. ಎಲ್ಲರೂ ನಿಮಗೆ ಯಾರ್ಯಾರು ಗೊತ್ತಿದೆ ಎಲ್ಲ ಮಕ್ಕಳನ್ನು ಅಡ್ಮಿಷನ್ಸ್ ಮಾಡಿಸಿ.
ಆದಷ್ಟು ಶೇರ್ ಮಾಡಿ.
ಶೇರ್ ಮಾಡಿ.
ಎಜುಕೇಷನ್ ಅಂತೂ ಚೆನ್ನಾಗಿದೆ ಹೇಳಿ.
1 to 5th ತನಕನೂ ಇದೆ. ಆಕ್ಸ್ಫರ್ಡ್.
ಬುಕ್ಸ್ ಎಲ್ಲ ನಮ್ಮದು ಆಕ್ಸ್ಫರ್ಡ್ ಇದೆ, CBSE.
ನಾನು ಇವರಿಬ್ಬರನ್ನ ಮಾತ್ರ ಪರಿಚಯ ಮಾಡಿಸ್ಕೊಟ್ಟೆ. ಹಾಗೆ ಬೇರೆ ಬೇರೆ ಮ್ಯಾಮ್ಗಳನ್ನ ಪರಿಚಯ ಮಾಡಿಸ್ಕೊಡಿ ಅಂತ ಮ್ಯಾಮ್ನೇ ಕೇಳಿದೆ. ಅವರೇ ಪರಿಚಯ ಮಾಡಿಸ್ಕೊಟ್ರು.
KG teacher ಅಂಕುರಮಲ್ಲಿ ವರ್ಕ್ ಮಾಡ್ತಾರೆ.
ಇವ್ರ ಹೆಸರು ಬಂದು ಮೌಲ್ಯ ಅಂತ, ಮೌಲ್ಯ ಮ್ಯಾಮ್ ಇವರು ಪರಿಚಯ ಮಾಡಿಸ್ಕೊಟ್ರು.
ನೋಡಿ, ಟೀಚರ್ಸ್ ಅಂತೂ ತುಂಬ ಚೆನ್ನಾಗಿ ಇದ್ದಾರೆ. ಅಂದರೆ ತುಂಬ ಪೇರೆಂಟ್ಸ್ಗೆ
ಫ್ರೆಂಡ್ಲಿ ಆಗಿರ್ತಾರೆ. ಬನ್ನಿ ಮ್ಯಾಮ್ ಈ ಕಡೆ.
ಇಲ್ಲಿ ಜಾಯಿನ್ ಆಗಿ.
ಫ್ರೆಂಡ್ಲಿ ಆಗಿರ್ತಾರೆ. ನಿಮ್ಮ ಮಕ್ಕಳನ್ನು ಸೇರಿಸಿ, ತುಂಬ ಎಜುಕೇಷನ್ ಅಂತ ತುಂಬ ಚೆನ್ನಾಗಿದೆ.
ಹೌದು.
ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ, ಈಗ ನಮ್ಮ ಮಕ್ಕಳು ಓದಂಗೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅಂತ ಅನ್ನೋದೇ ನಮ್ಮ ನಿರೀಕ್ಷೆ. ನೀವು ಬೇಗ ಬೇಗ ಬಂದು ಅಡ್ಮಿಷನ್ ಮಾಡಿ.
Thank you. ಇವರು ಅನ್ಕುರಂ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ನರ್ಸರಿ ಟೀಚರ್ ಆಗಿ. ಹಾಯ್ ಮಾಡಿ.
ಇವ್ರ ಹೆಸ್ರೇನು ಹೇಳಿ?
ಸೌಮ್ಯ ಅಂತ.
ಸೌಮ್ಯ ಅಂತನಾ?
ಸೌಮ್ಯವಾಗೇ ಇರ್ತಾರೆ ಯಾವಾಗ್ಲೂ.
ಕನ್ನಡದಲ್ಲಿ ಪಂಡಿತೆ.
ಹೌದಾ?
ಕನ್ನಿಕಾ ಮ್ಯಾಮ್ ಈಗ ಬಂದರು. ಅವ್ರು ಬೆಳಗ್ಗೆಯಿಂದನೂ ಪೂಜೆಯಲ್ಲಿ ಬ್ಯುಸಿಯಾಗಿದ್ದರು. ನಾನು ಅವ್ರ ಜೊತೆ ಒಂದು ಫೋಟೋ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೆ. ಪಾಪ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ನೋಡಿ ನೀವೇ. ತುಂಬ ಚೆನ್ನಾಗಿ ಕಾಣ್ತಾ ಇದ್ರು ಮ್ಯಾಮ್. ಹಾಗೆಯೇ ಧ್ರುವನವ್ರ ತಾಯಿನೂ ಬಂದರು, ಒಂದು ಫೋಟೋ ತಗೋತೀನಿ ಅಂತ.
ನೀವು ಸೆಲ್ಫಿ
ಹಾಗೆಯೇ ಮನಸ್ವಿ ಅವ್ರ ತಾಯಿನೂ ಒಂದು ಫೋಟೋ ಬಂದು ನಿಂತ್ಕೊಂಡ್ರು ಕನ್ನಿಕಾ ಮ್ಯಾಮ್ ಜೊತೆ. ಮ್ಯಾಮ್ ಬ್ಯುಸಿ ಆದರು ಸ್ವಲ್ಪ ಕನ್ನಿಕಾ ಮ್ಯಾಮ್. ಈಗ ನಾವು ಗಿಫ್ಟ್ ಕೊಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟು ಮ್ಯಾಮ್ಗೆ. All the best ma'am. ತುಂಬ ಎಂಥ ಒಳ್ಳೆ ಕೆಲಸ ಮಾಡಿದ್ದೀರ ಅಂದರೆ ನೀವು ವಿದ್ಯಾದಾನ ಮಾಡೋಕ್ಕೆ ಇವತ್ತಿನ ದಿನದಲ್ಲಿ ನೀವು ಸ್ಕೂಲ್ನ ಕಟ್ಟಿಸ್ಕೊಟ್ಟಿದ್ದೀರ. ದೇವರು ನಿಮ್ಗೆ ಎಲ್ಲ ಥರದ್ರಲ್ಲೂ ಒಳ್ಳೇದು ಮಾಡಲಿ ಅಂತ ನಾವು ಶುಭ ಕೊಡ್ತೀವಿ. ಇದ್ಯಾರು ಹೋಗ್ತಿರೋದು ಚಿನ್ನಿ ಅಂತ ರೇಗಿಸ್ತಾ ಇದ್ವಿ ನೋಡಿ. ಇವಳು ಕೃಷ್ಣವಿ ಅಂತ, ಕನ್ನಿಕಾ ಮ್ಯಾಮ್ ಎರಡನೇ ಮಗಳು. ಎಷ್ಟು ಕ್ಯೂಟಾಗಿದ್ದಾಳೆ ನೋಡಿ. ನಾವು ಕ್ಲಾಸ್ ರೂಮ್ನೆಲ್ಲ ನೋಡೋಕ್ಕೆ ಈಗ ನಾವು ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ.
ಎಲ್ಲರೂ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಈಗ ಸೆಲ್ಫಿ ತಗೋತಾ ಇದ್ವಿ. ಗೈಸ್ ನೋಡಿ, ಕ್ಲಾಸ್ ರೂಮ್ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ದೊಡ್ಡದು. ಹಾಗೇನೆ ನೋಡಿ ಕಿಟಕಿಗಳೆಲ್ಲ ಇದೆ. ತುಂಬ ಬೆಳಕು ಗಾಳಿ ಪರಿಶುದ್ಧವಾಗಿ ಸಿಗಬೇಕಲ್ಲ ಮಕ್ಕಳಿಗೆ, ಅದಕ್ಕೆ ತುಂಬ ಚೆನ್ನಾಗಿದೆ ಕ್ಲಾಸ್ ರೂಮು. ನೋಡಿ ಇದೆಲ್ಲ ಕ್ಲಾಸ್ ರೂಮ್ಸು ತುಂಬ ಚೆನ್ನಾಗಿದೆ. ತುಂಬ ಫೆಸಿಲಿಟೀಸಲ್ಲಿ ಮಾಡಿಸಿದ್ದಾರೆ. ಬೆಂಚಸ್ ಎಲ್ಲ ಬಂದಿದೆ, ಇನ್ನೂ ಕ್ಲಾಸ್ ರೂಮ್ಗೆಲ್ಲ ಹಾಕಿಲ್ಲ, ಯಾಕಂದರೆ ಪೂಜೆ ನಡೀಲಿ ಅನ್ನೋ ಉದ್ದೇಶದಿಂದ ಇನ್ನೂ ಹಾಕಿಲ್ಲ. ಎಲ್ಲ ಒಂದು ರೂಮಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಊಟಕ್ಕೆ ಹೋಗೋಣವಾ? ಈ ಬ್ಯಾಚ್ ಫಿಲಪ್ ಆಗಿದೆ, ನೆಕ್ಸ್ಟ್ ಬ್ಯಾಚ್ಗೆ ಹೋಗೋಣ.
ನೆಕ್ಸ್ಟ್ ಬ್ಯಾಚ್ಗೆ ಹೋಗೋಣವಾ?
Okay okay.
Guys ನೋಡಿ ಸ್ಕೂಲ್ ಹೇಗಿದೆ ಅಂತ ನಾನು ಇನ್ನೊಂದ್ಸಲ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದು ಸ್ಕೂಲ್ ಮುಂದೆ ಫೀಲ್ಡು. ನೋಡಿ ಪೂಜೆ ನಡೀತಾ ಇತ್ತು. ಸಿದ್ದಪ್ಪಾಜಿ ಕಂಡಾಯ ಮತ್ತು ಮೂಗೂರು ತಿಬ್ಬದೇವಿ ದೇವರದ್ದು ಪೂಜೆ ನಡೀತಾ ಇತ್ತು. ನಾನು ಸ್ಕೂಲಿಂದ ಹೊರಗಡೆ ಬಂದಿದ್ದೀನಿ. ಈಗ ಔಟ್ಲುಕ್ಕಿಂದ ಯಾವ ರೀತಿ ಕಾಣಿಸುತ್ತೆ ಸ್ಕೂಲು ಅಂತ ನಾನು ಈಗ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ಔಟ್ಲುಕ್ಕಿಂದ ಈ ರೀತಿ ಕಾಣಿಸುತ್ತೆ ಸ್ಕೂಲು. ಅಂಕುರ್ ಗ್ಲೋಬಲ್ ಅಕಾಡೆಮಿ ಅಂತ ಸ್ಕೂಲ್ ನೇಮ್. ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾವು ಹಾಗೇನೆ ಅಲ್ಲಿ ಊಟದ ಅರೇಂಜ್ಮೆಂಟ್ ಮಾಡಿಸಿದ್ರಲ್ಲ, ಈಗ ನಾವು ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೂ ಮ್ಯಾಮ್ ವಿಚಾರಿಸ್ತಾ ಇದ್ರು, ಊಟ ಎಲ್ಲ ಮುಗಿಸ್ಕೊಂಡು ಬಂದಿರೋರನ್ನ, ಹೇಗಿತ್ತು ಮ್ಯಾಮ್ ಊಟ, ಚೆನ್ನಾಗಿತ್ತಾ ಅಂತ ಅವರು ವಿಚಾರಿಸ್ತಾ ಇದ್ರು. ನಾವು ಈಗ ಐಸ್ ಕ್ರೀಮ್ ಅಂತೆ ಫ್ರೂಟ್ ಸಲಾಡ್ ಇತ್ತು, ನಾವು ಎಲ್ಲರೂ ತಗೊಂಡ್ವಿ. ಹೇಗಿದೆ ಮಂಗಳ?
ಚೆನ್ನಾಗಿದೆ, ಸೂಪರ್.
ಅಕ್ಕ ಸುಜಾತ ಅವರೇ, ಅಕ್ಕ.
ಅಂಕುರಂ ಸ್ಟಾಫ್ಸ್.
ಬಾಮ ತಿನ್ನು.
ಸ್ವಾತಿ ಪಂಡಿತ್, ಇವರು ಸೌಮ್ಯ, ಇವರು ಮೌಲಿಕಾ, ಇವರು ಮೇಘ, ಇವರು ಐಶ್ವರ್ಯ, ನಾನು ಲಕ್ಷ್ಮಿ, ಇವರು ನಗ್ಮ.
ನೀವು ಇವರು ಲಕ್ಷ್ಮಿ. ಹಾಯ್.
ಇವರೆಲ್ಲ ಅಂಕುರಮಲ್ಲಿ ವರ್ಕ್ ಮಾಡೋರು ಸ್ಟಾಫ್ಸು, ಟೀಚರ್ಸು.
ಅಂಕುರಮಲ್ಲೆಲ್ಲ ವರ್ಕ್ ಮಾಡೋದು.
ಓಕೆ, ಈಗ ಟೀಚರ್ಸ್ನೆಲ್ಲ ಮಾತಾಡ್ಸಾಯ್ತು. ಈಗ ನಾನು ಊಟಕ್ಕೆ ಬಂದು ನಿಂತಿದ್ದೀವಿ ಎಲ್ರೂ. ಇವರು ಸುಜಿನಿ ಮ್ಯಾಮ್ ಅಂತ. ಸಾರಿ, ನಾನು ಅವ್ರನ್ನ ಮಾತಾಡ್ಸೋಕ್ಕಾಗಲಿಲ್ಲ, ಅವರು ಬ್ಯುಸಿ ಇದ್ದರು. ಓಕೆ, ಈಗ ನಾವು ಊಟಕ್ಕೆ ಕುಂತಿದ್ದೀವಿ. ತುಂಬ ರಶ್ ಇತ್ತು ಊಟಕ್ಕೂ. ನೋಡಿ, ಎಲ್ಲರೂ ಈಗ ಊಟಕ್ಕೆ ಕುಂತಿದ್ದೀವಿ. ಇವಳು ಐಸಿರಿ ಅಂತ ನನ್ನ ಮಗಳ ಫ್ರೆಂಡು, ಅವ್ರ ತಾಯಿ ಅವರು ಮಾನಸ ಅಂತ. ಹಾಯ್ ಮಾಡ್ತಿದ್ದಾಳೆ ಐಸಿರಿ. ಅಡುಗೆನ ತುಂಬ ಚೆನ್ನಾಗಿ ಮಾಡಿಸಿದ್ರು, ಊಟ ಅಂತೂ ಸೂಪರಾಗಿತ್ತು. ಊಟ ಮುಗಿಸ್ಕೊಂಡ್ವಿ ಈಗ ನಾವು. Ankur Global Academy, a new international school, CBSE syllabus, ಮರಿಯಲದ ಹತ್ರ ಚಾಮರಾಜನಗರದಲ್ಲಿ ಹೊಸದಾಗಿ ಓಪನ್ ಆಗಿದೆ ಗೈಸ್. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಸಜೆಷನ್ ಏನು ಅಂದರೆ, ದಯವಿಟ್ಟು ಈ ಸ್ಕೂಲ್ಗೆ ನಿಮ್ಮ ಮಕ್ಕಳನ್ನು ನೀವು ಸೇರಿಸೋದ್ರಿಂದ ನಿಮ್ಮ ಮಕ್ಕಳು ತುಂಬ ಇಂಟೆಲಿಜೆಂಟ್ ಆಗ್ತಾರೆ. ಹಾಗೆಯೇ ನಿಮ್ಮ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲಕರ ಆಗುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಈ ಸ್ಕೂಲ್ಗೆ ನಿಮ್ಮ ಮಕ್ಕಳನ್ನ ಸೇರಿಸಿ, ತುಂಬ ಚೆನ್ನಾಗಿ ಓದ್ತಾರೆ. ಎಜುಕೇಷನ್ ಅಂತೂ ಫಸ್ಟ್ ಕ್ಲಾಸಲ್ಲಿದೆ ಅಂತ ನಾನು ನನ್ನ ಒಂದು ಅಭಿಪ್ರಾಯನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮಕ್ಕಳನ್ನು ನೀವು ಸೇರಿಸೋದ್ರಿಂದ ನಾಳೆ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಈ ಸ್ಕೂಲು ಒಂದು ಮೆಟ್ಟಿಲು ಆಗುತ್ತೆ ಅಂತ ನಾನು ಈ ಮೂಲಕ ನನ್ನ ಅಭಿಪ್ರಾಯವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಅಪ್ ಟು ಹೈಸ್ಕೂಲ್ವರೆಗೂ ಕ್ಲಾಸಸ್ ಇರುತ್ತೆ. ಓಕೆ ಗೈಸ್, ಈಗ ಸ್ಕೂಲಲ್ಲೆಲ್ಲ ಓಡಾಡಾಯಿತು, ಸ್ಕೂಲ್ನೆಲ್ಲ ನೋಡಾಯಿತು. ಈಗ ನಾವು ಮನೆಗೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ಅರಿಶಿನ ಕುಂಕುಮ ತಗೊಳ್ಳೋಣ ಅಂತ ಬಂದ್ವಿ ಇಲ್ಲಿಗೆ.
ಓಕೆ, ಈಗ ನಾವು ಮ್ಯಾಮ್ಗೆ ಹೇಳಿದ್ವಿ, ಹೊರಡ್ತಾ ಇದ್ದೀವಿ ಮೇಡಮ್ ನಾವು ಅಂತ. ಊಟ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ನೀವು. ನೋಡಿ, ಮೇನ್ ರೋಡಿಂದ ನೋಡಿದ್ರೆ ಈ ಲುಕ್ಕಲ್ಲಿ ಕಾಣಿಸುತ್ತೆ ಸ್ಕೂಲು. ಸರಿ, ಈಗ ನಾವು ಹೊರಡೋಣ ಅಂದ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಗಿರೀಶ್ ಅವರು ನನ್ನ ಮಗನಿಗೆ ಶೂ ಹಾಕ್ಕೊಡ್ತಾಯಿದ್ರು, ನನ್ನ ಹಸ್ಬೆಂಡ್. ಈಗ ನಾವು ಹೋಗ್ತಾ ಇದ್ದೀವಿ. ಗೈಸ್, ಈಗ ಹೊರಡ್ತಾ ಇದ್ದೀವಿ ಮನೆಗೆ ಹೋಗೋಕ್ಕೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ. ಮನಸ್ವಿ ತಮ್ಮ ಇವನು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ನೋಡಿ.
ನೀವೇ ಎಲ್ಲ ಮನೆಗೆ.
ಇನ್ನೊಂದ್ ದಿನ ಬರ್ತೀವಿ.
ಬಾಯ್.
ಬಾಯ್. ಹಾಕಿ. ನೋ ಬಾಯ್.
ಅಲ್ಲಿ
ಬಾಯ್.
ಇಲ್ಲಿ ಇವ್ ಬಾಯ್ ಅಂತಾನೆ.
ಬಾಯ್.
ಬಾಯ್ ಮಾಡು.
ಗೈಸ್ ನೋಡಿ, ಒಬ್ಬೊಬ್ಬರಾಗಿ ಈಗ ಹೋದರು ಅವ್ರವ್ರ ಮನೆಗೆ. ಈಗ ಫೈನಲ್ ಆಗಿ ಈಗ ನಾವು ನಮ್ಮ ಮನೆಗೆ ಹೋಗ್ಬೇಕಲ್ವ, ಹೋಗ್ತಾ ಇದ್ದೀವಿ. ಹಲೋ ಗೈಸ್, ನೋಡಿದ್ರಲ್ಲ ಇವತ್ತಿನ ಜರ್ನಿ ಹೇಗಿತ್ತು ಅಂತ. ತುಂಬ ಚೆನ್ನಾಗಿ ಸ್ಕೂಲ್ನ ಕಟ್ಸಿದ್ದಾರೆ. ನಮ್ಮ ಕಡೆ ಆದರ್ಶ್ ಸರ್ಗೆ ಹಾಗೆ ಕರ್ಣಿಕಾ ಮ್ಯಾಮ್ಗೆ ಇಬ್ಬರಿಗೂ ಕೂಡ ಆಲ್ the best ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಆ ಚಾಮರಾಜನಗರದಲ್ಲಿ ಅಕ್ಕಪಕ್ಕ ಯಾವ್ದಾದ್ರು ವಿಲೇಜ್ಗಳಿಂದನೇ ಆಗಲಿ, ಅಕ್ಕಪಕ್ಕದಲ್ಲಿ ಇರೋರೇ ಆಗಲಿ, ದಯವಿಟ್ಟು ಈ ಸ್ಕೂಲಿಗೆ ಸೇರಿಸಿ. ತುಂಬ ಎಜುಕೇಷನ್ ಚೆನ್ನಾಗಿದೆ. CBSE first ಸ್ಟ್ಯಾಂಡರ್ಡಿಂದ ಫಿಫ್ತ್ವರೆಗೂ ಈಗ ಓಪನ್ ಆಗಿದೆ. ನೀವು ನಿಮ್ಮ ಮಕ್ಕಳನ್ನ ಸೇರಿಸಿ, ತುಂಬ ಚೆನ್ನಾಗಿ ಎಜುಕೇಷನ್ ಕೊಡ್ತಾರೆ, ತುಂಬ ಚೆನ್ನಾಗಿದೆ ಎಜುಕೇಷನ್ ಅಂತ ಹೇಳ್ತಾ, ಹಾಗೇನೇ ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂವರ್ಸ್ ಜಾಸ್ತಿ ಆಗ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Take care, love you, bye.